Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಬರೋಬ್ಬರಿ ಹತ್ತು ವರ್ಷಗಳ ಬಳಿಕ ಮುಂಬೈನ ವಾಂಖೆಡೆ ಮೈದಾನದಲ್ಲಿ ಆರ್ಸಿಬಿ ಅಮೋಘ ಜಯ ದಾಖಲಿಸಿದೆ. ಬಲಿಷ್ಠ ಮುಂಬೈ ಕೋಟೆಯಲ್ಲೇ ಮುಂಬೈ ಆಟಗಾರರನ್ನ ಬೇಟೆಯಾಡಿದ್ದಾರೆ. ಹೇಗಿತ್ತು ಆರ್ಸಿಬಿ ಸ್ಟಾರ್ಸ್ ಅಬ್ಬರ? ಬನ್ನಿ ನೋಡೋಣ.
ಹತ್ತು ವರ್ಷಗಳ ಬಳಿಕ ವಾಂಖೆಡೆಯಲ್ಲಿ ಆರ್ಸಿಬಿಗೆ ಗೆಲುವು ರೋಚಕ. ಆರ್ಸಿಬಿ ವರ್ಸಸ್ Mumbai Indians ಪಂದ್ಯದಲ್ಲಿ ಬೆಂಗಳೂರು ತಂಡ ಅತಿರೋಚಕ ಗೆಲುವು ದಾಖಲಿಸಿದೆ. ಸತತ ಹತ್ತು ವರ್ಷಗಳ ಬಳಿಕ ಮುಂಬೈ ತವರು ಮೈದಾನ ವಾಂಖೆಡೆ ಸ್ಟೇಡಿಯಂನಲ್ಲಿ ಆರ್ಸಿಬಿ ವಿಜಯ ಪತಾಕೆ ಹಾರಿಸಿದೆ. ಟಾಸ್ ಗೆದ್ದ Mumbai Indians ಬೌಲಿಂಗ್ ಆಯ್ಕೆ ಮಾಡಿಕೊಳ್ತು. ಆರ್ಸಿಬಿ ಪರ ಕ್ರೀಸ್ಗಿಳಿದ ಆರಂಭಿಕ ಆಟಗಾರ ಫಿಲ್ ಸಾಲ್ಟ್ ಎರಡನೇ ಎಸೆತದಲ್ಲಿ ವಿಕೆಟ್ ಒಪ್ಪಿಸಿ ಆಘಾತ ನೀಡಿದ್ರು. ಬಳಿಕ ಕಿಂಗ್ ಕೊಹ್ಲಿ ಹಾಗೂ ಮೂರನೇ ಕ್ರಮಾಂಕದಲ್ಲಿ ಬ್ಯಾಟ್ ಬೀಸಿದ ಕನ್ನಡಿಗ ಪಡಿಕಲ್ ಉತ್ತಮ ಜೊತೆ ಆಟವಾಡಿದ್ರು. ಕೊಹ್ಲಿ ಎರಡು ಸಿಕ್ಸರ್, ಎಂಟು ಬೌಂಡರಿ ಮೂಲಕ ಅಮೋಘ ಅರ್ಧ ಶತಕದೊಂದಿಗೆ ಅರವತ್ತೇಳು ರನ್ ಸಿಡಿಸಿ ತೊಂಬತ್ತೊಂಬತ್ತನೇ ಟಿ ಟ್ವೆಂಟಿ ಅರ್ಧಶತಕ ಹಾಗೂ ಹದಿಮೂರು ಸಾವಿರ ಟಿ ಟ್ವೆಂಟಿ ರನ್ ದಾಖಲೆ ಬರೆದ್ರು. ಪಡಿಕಲ್ ಮೂರು ಸಿಕ್ಸರ್, ಎರಡು ಬೌಂಡರಿಯೊಂದಿಗೆ ಮೂವತ್ತೇಳು ರನ್ ಸಿಡಿಸಿ ಔಟ್ ಆದ್ರು. ಬಳಿಕ ಬಂದ ಕ್ಯಾಪ್ಟನ್ ಪಾಟಿದಾರ್ ಮುಂಬೈ ಬೌಲರ್ಸ್ ಬೆವರಿಳಿಸಿದ್ರು. ಕೇವಲ ಮೂವತ್ತೆರಡು ಬಾಲ್ಗಳಲ್ಲಿ ನಾಲ್ಕು ಆಕರ್ಷಕ ಸಿಕ್ಸರ್, ಐದು ಬೌಂಡರಿ ಚಚ್ಚಿ ಅರವತ್ನಾಲ್ಕು ರನ್ ಕಲೆ ಹಾಕಿದ್ರು. ಹತ್ತೊಂಬತ್ತು ಬಾಲ್ಗಳಲ್ಲಿ ನಲವತ್ತು ರನ್ ಸಿಡಿಸಿ ದೊಡ್ಡ ಮೊತ್ತ ಕಲೆ ಹಾಕೋಕೆ ಜಿತೇಶ್ ಶರ್ಮಾ ಸಾಥ್ ನೀಡಿದ್ರು. ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಆರ್ಸಿಬಿ ಇನ್ನೂರ ಇಪ್ಪತ್ತೊಂದು ರನ್ ಬಿಗ್ ಸ್ಕೋರ್ ಕಲೆ ಹಾಕ್ತು. ಬೃಹತ್ ಗುರಿ ಬೆನ್ನತ್ತುವಲ್ಲಿ ಮುಂಬೈ ವಿಫಲ, ಹನ್ನೆರಡು ರನ್ಗಳಿಂದ ಸೋಲು. ಇನ್ನೂರ ಇಪ್ಪತ್ತೆರಡು ರನ್ಗಳ ದೊಡ್ಡ ಗುರಿ ಬೆನ್ನತ್ತಿದ ಮುಂಬೈ ತಂಡಕ್ಕೆ ಹಿಟ್ಮ್ಯಾನ್ ರೋಹಿತ್ ಶರ್ಮಾ ಕೇವಲ ಹದಿನೇಳು ರನ್ ಗಳಿಸಿ ಔಟ್ ಆದ್ರು. ರ್ಯಾನ್ ರಿಕಲ್ಟನ್ ಕೂಡ ಹದಿನೇಳು ರನ್ ಬಳಿಕ ಕ್ರೀಸ್ನಲ್ಲಿ ಉಳಿಯಲಿಲ್ಲ. ಬಳಿಕ ಕೆಲ ಕಾಲ ಆರ್ಸಿಬಿ ಬೌಲರ್ಸ್ನ ಕಾಡಿದ್ದು ತಿಲಕ್ ವರ್ಮಾ ಹಾಗೂ ಕ್ಯಾಪ್ಟನ್ ಹಾರ್ದಿಕ್ ಪಾಂಡ್ಯ ಜೊತೆಯಾಟ. ಪಾಂಡ್ಯ ಕೇವಲ ಹದಿನೈದು ಬಾಲ್ಗಳಲ್ಲಿ ನಲವತ್ತೈದು ರನ್ ಚಚ್ಚಿದ್ರೆ ತಿಲಕ್ ವರ್ಮಾ ಇಪ್ಪತ್ತೊಂಬತ್ತು ಬಾಲ್ಗಳಲ್ಲಿ ಐವತ್ತಾರು ರನ್ ಮಳೆ ಸುರಿಸಿದ್ರು. ಮುಂಬೈ ಪರ ವಾಲುತ್ತಿದ್ದ ಪಂದ್ಯಕ್ಕೆ ತಿಲಕ್ ವರ್ಮಾ ವಿಕೆಟ್ ತೆಗೆದು ಭುವನೇಶ್ವರ್ ಟ್ವಿಸ್ಟ್ ಕೊಟ್ರು. ಕೊನೆ ಓವರ್ ಮಾಡಿದ ಕೃಣಾಲ್ ಪಾಂಡ್ಯ ಕೇವಲ ಆರು ರನ್ ನೀಡಿ ಒಂದೇ ಓವರ್ನಲ್ಲಿ ಮೂರು ವಿಕೆಟ್ ಕಿತ್ತು ಜಾದು ಮಾಡಿದ್ರು. ಕೊನೆಯವರೆಗೂ ಸೆಣಸಾಡಿದ ಮುಂಬೈ ಪಡೆ ಇಪ್ಪತ್ತು ಓವರ್ಗಳಲ್ಲಿ ಒಂಬತ್ತು ವಿಕೆಟ್ ನಷ್ಟಕ್ಕೆ ಇನ್ನೂರ ಒಂಬತ್ತು ರನ್ ಮಾತ್ರ ಗಳಿಸೋಕೆ ಸಾಧ್ಯವಾಯಿತು.